ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಬೇಸಿಕ್ ನಿಮಗೆ ಒಂದಷ್ಟು ಲೀಫ್ ಡಿಸೈನ್ನ ತೊಗೊಂಡು ಬಂದಿದ್ದೀನಿ. ಈ ಥರ ಪ್ರತಿಯೊಬ್ಬರೂ ನೀವು ಲೀಫ್ ಡಿಸೈನ್ನ ಖಂಡಿತ ಕಲೀಲೇಬೇಕು. ಅದು ಯಾವ ರೀತಿ ಹೇಗೆ ಅನ್ನೋದನ್ನೆಲ್ಲ ನಾನು ನಿಮಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಆದಷ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಖಂಡಿತ ವಿಡಿಯೋಗೆ ಲೈಕ್ ಕೊಡಿ ಫ್ರೆಂಡ್ಸ್. ಎಂಬ್ರಾಯ್ಡ್ರಿ ವರ್ಕ್ ಕಲಿಬೇಕು ಅಂದ್ಕೊಂಡಿರೋರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ ಫ್ರೆಂಡ್ಸ್. ಇದನ್ನು ನಾನು ಹಾಕಬೇಕಿದ್ರೆ ತುಂಬ ಪ್ರಾಬ್ಲಮ್ಸ್ ಆಯಿತು, ತುಂಬ ಪದೇ ಪದೇ ದಾರ ಕಟ್ಟಾಗೋದಾಯಿತು, ಎಷ್ಟು ನೀಡಲ್ ಚೇಂಜ್ ಮಾಡಿದೆ ಏನು ಅನ್ನೋದನ್ನೆಲ್ಲ ನಾನು ನಿಮಗೆ, ಯಾಕೆಂದರೆ ಬಿಗಿನರ್ಸ್ ಆಗಿರೋದ್ರಿಂದ ನಿಮಗೂ ಕೂಡ ಇದೆಲ್ಲ ಪ್ರಾಬ್ಲಮ್ಸು ಬರ್ತಾ ಇರ್ಬೋದು. ಅದು ಹೇಗೆ ಅನ್ನೋದನ್ನೆಲ್ಲ ನಾನು ನಿಮಗೆ ಕ್ಲೀನಾಗಿ ಎಲ್ಲ ಕಡೆ ವಿವರವಾಗಿ, ಅಂದರೆ ಈ ಲೀಫ್ ಹಾಕೋದಕ್ಕೆ ಯಾವುದಕ್ಕೆ ಎಷ್ಟು ನಂಬರಿಂದ ಯಾವ ರೀತಿ ಅನ್ನೋದನ್ನೆಲ್ಲ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈಗ ನೋಡಿ, ನಾನು ಹಾಕ್ತಾ ಇರೋವಂಥ ಲೀಫಲ್ಲಿದು 0 ಇಂದ 1 2 3 4 ಹಾಗೆಯೇ 4 to 0 ಈ ರೀತಿ ಬರಬೇಕಾಗುತ್ತೆ. ನಾವು ಈ ಥರ ಲೀಫ್ನ ಹಾಕಬೇಕಾದ್ರೆ ಆದಷ್ಟು ನೀವು ತುಂಬ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನೀವು ಎಷ್ಟೆಲ್ಲ ಪ್ರಾಕ್ಟೀಸ್ ಮಾಡ್ತೀರೋ ನಿಮಗಷ್ಟು ನೀಟಾಗಿ ನೀವು ಬೇಗನೆ ವರ್ಕ್ ಹಾಕೋದನ್ನು ಕಲಿಬೋದು. ನೋಡಿ, ಇದರಲ್ಲಿ ನಾನು ಹಾಕ್ತಾ ಇರೋದು 0 1 2 3 4 ಆಮೇಲೆ 3 2 1 0 ಈ ರೀತಿ ಈ ಡಿಸೈನ್ಗೆ ಈ ಲೀಫ್ ಹಾಕೋದಕ್ಕೆ ನಿಮಗೆ ಈ ನಂಬರಲ್ಲಿ ಹಾಕಬೇಕಾಗುತ್ತೆ. ಬೇಕಿದ್ದರೆ ನಾನು ಹೇಳೋದನ್ನೆಲ್ಲ ಆದಷ್ಟು ನೀವು ಬೇಕಿದ್ದರೆ ಒಂದು ನೋಟ್ಸಲ್ಲಿ ಬರ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಈಗ ನಾನು ನೆಕ್ಸ್ಟು ಇನ್ನೂ ಒಂಥರ ಲೀಫ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಏನಿದ್ದರೂ ನಾನು ಸ್ಟಾರ್ಟಿಂಗು 1ಇಂದ ಸ್ಟಾರ್ಟ್ ಮಾಡ್ತೀನಿ, 0 ಇಂದ ಇಲ್ಲ. ಇದು ನೋಡಿ 1 2 3 4 5, 5 to 0 ಈ ರೀತಿ ಹೋಗಬೇಕಾಗತ್ತೆ. ಇದು ಆದಷ್ಟು ಫ್ರೆಂಡ್ಸ್ ನೀವು ಎಲ್ಲ ಥರ ಲೀಫ್ ಹಾಕಬೇಕಾದ್ರೂ ಅಷ್ಟೇ ನೋಟ್ಸಲ್ಲಿ ಖಂಡಿತ ಬರ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಮ್ಮದೊಂದು ಬ್ಲೌಸು ವರ್ಕ್ ಹಾಕೋದು ಕಂಪ್ಲೀಟ್ ಆಗಬೇಕಾದ್ರೆ ಯಾವುದೇ ನೀವು ವರ್ಕ್ ತೊಗೊಂಡ್ರೂ ಕೂಡ ಲೀಫ್ ಅನ್ನೋದು ಬಂದೇ ಬರುತ್ತೆ. ಹಾಗಾಗಿ ಇದನ್ನು ಹೆಚ್ಚೆಚ್ಚು ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನೋಡಿ, ನಾನು 1 2 3 4 5 ಬಂದು 5 to 0ಗೂ ಹೋಗ್ತಾಯಿದ್ದೀನಿ. ಈ ಥರ ಲೀಫು ನಮಗೆ ಒಂದೇ ಥರ ಲೀಫ್ ಬರುತ್ತೆ ಅಂತ ಖಂಡಿತ ಹೇಳೋಕ್ಕಾಗಲ್ಲ. ಎಲ್ಲ ಥರ ಲೀಫ್ನು ಕಲಿಬೇಕಾಗುತ್ತೆ. ಆಮೇಲೆ ಇದರಲ್ಲೇ ನೀವು ಈಗ ಸೈಜು ದೊಡ್ಡದು ಹಾಕಿ ಕಲಿಬೋದು ಅಥವಾ ಪುಟ್ಟ ಪುಟ್ಟದಾಗಿ ಹಾಕಿ ಕಲಿಬೋದು. ಆದಷ್ಟು ಲೀಫ್ಗಳನ್ನು ಜಾಸ್ತಿ ಹಾಕೋದಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಆಮೇಲೆ ನೋಡಿ, ಇದರಲ್ಲಿ ನಾನು ಈ ಸೆಂಟ್ರಲ್ಲಿ ಇದಕ್ಕೆ ಹಾಗೇ ಒಂದು ಸ್ಯಾಟಿನ್ ಸ್ಟಿಚ್ ಥರ ಹಾಕ್ತಾಯಿದ್ದೀನಿ. ಅಂದರೆ ಒಂದೇ ನಂಬರಲ್ಲಿ ಲೈನ್ನ ಹಾಕ್ತಾಯಿದ್ದೀನಿ. ಎಷ್ಟು ನೀಟಾಗಿ ಬರುತ್ತೆ ಅಂತ ನೀವು ಕೂಡ ಖಂಡಿತ ಪ್ರಾಕ್ಟೀಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಯಾರಾದರೂ ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಂಬರ್ ಕೊಟ್ಟಿರ್ತೀನಿ. ನೀವು ಅದಕ್ಕೆ ಖಂಡಿತ ಕಾಲ್ ಆದರೂ ಮಾಡ್ಬೋದು ಅಥವಾ ಮೆಸೇಜ್ ಕೂಡ ಮಾಡ್ಬೋದು. ಈಗ ನಾನು ಇನ್ನೊಂದು ಹಾಕ್ತಾ ಇರೋದು ಏನಂದರೆ 1 2 1 ಈ ಥರ ಬಂದು ಆಮೇಲೆ ಝೀರೋದಲ್ಲಿ ಹೋಗ್ತಾ ಇದ್ದೀನಿ. ಈ ಥರನೂ ಹಾಕ್ಕೋಬೋದು ನೀವು. ಇದರಲ್ಲೇ ನೀವು ಇನ್ನೂ ಒಂಥರ 1 2 1 ಬಂದು ಮತ್ತು ಸ್ಟ್ರೈಟು 1ನಿಂದನೇ ನೀವು ಹೋಗ್ಬೋದು. ಇದರಲ್ಲಿ ಈ ಥರ ಲೀಫ್ನೂ ಅಷ್ಟೇ, ನಾವು ಏನಾದರೂ ಫ್ಲವರ್ ಡಿಸೈನ್ ಹಾಕಬೇಕಿದ್ರೆ ಖಂಡಿತವಾಗ್ಲೂ ನಮಗೆ ಈ ಥರ ಎಲ್ಲ ಥರ ಲೀಫ್ನ ಆದಷ್ಟು ಕಲಿಬೇಕಾಗುತ್ತೆ. ನೋಡಿ, ನಾನು ಮಧ್ಯ ಮಧ್ಯದಲ್ಲಿ ಬಂದು ಹಾಕ್ತಾಯಿದ್ದೀನಿ. ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆಯಿತು ಅಂದರೆ ನೀವೇ ಮುಂದಕ್ಕೆ ಗೊತ್ತಾಗುತ್ತೆ ನೋಡಿ. ಇಷ್ಟು ನಾನು ಹಾಕೋದ್ರೊಳಗಡೆ ತುಂಬ ದಾರ ಕಟ್ಟಾಗೋಯಿತು ನೋಡಿ. ಈಗ ಸ್ಟಾರ್ಟ್ ಆಯ್ತಲ್ಲ, ಕಟ್ಟಾಗಿದೆಯಲ್ಲ, ಇಲ್ಲಿಂದ ಹಿಡಿದು ಫುಲ್ಲು ಎಂಡ್ ಮಾಡೋವರೆಗೂ ಫುಲ್ಲು ಪದೇ ಪದೇ ದಾರ ಕಟ್ಟಾಗ್ತಾಯಿತ್ತು. ಯಾಕೆ ಅನ್ನೋದೇ ನನಗೆ ಸ್ಟಾರ್ಟಿಂಗ್ ಗೊತ್ತಾಗಲೇ ಇಲ್ಲ. ಆಮೇಲೆ ನೋಡಿದಾಗ ಗೊತ್ತಾಯಿತು, ಓ ನಾನು ಮಾಡಿರೋ ತಪ್ಪಿದೆ ಅಂತ ಗೊತ್ತಾಗುತ್ತೆ. ಮುಂದಕ್ಕೆ ಹೇಳ್ತೀನಿ ನೋಡಿ ಅದು ಎಲ್ಲಿ ಯಾವ ರೀತಿ ಪ್ರಾಬ್ಲಮ್ ಬಂದಿದೆ ಅಂತ. ಆದಷ್ಟು ಲೀಫ್ ಹಾಕಬೇಕಿದ್ರೆ ನೀವು ಕರೆಕ್ಟಾಗಿ ಹಾಕ್ಕೋಬೇಕಾಗತ್ತೆ. ಇದನ್ನು ಹಾಕಬೇಕಾದ್ರೂ ಕೂಡ ಫ್ರೆಂಡ್ಸ್ ತುಂಬಾ ನನಗೆ ಕಷ್ಟ ಆಗೋಗ್ಬಿಡ್ತು. ಕಷ್ಟ ಅಂತ ಅಂದರೆ ಪದೇ ಪದೇ ದಾರ ಕಟ್ಟಾಗೋದು, ವಿಪರೀತ ದಾರ ಕಟ್ಟೋದು. ಇನ್ನೂ ಒಂದಷ್ಟು ಸ್ಕಿಪ್ಪಾಗಿದೆ. ನಾನು ಮಾಡಿರೋ ಮಿಸ್ಟೇಕ್ ಏನಪ್ಪ ಅಂತ ಅಂದರೆ, ನಾನು ಥ್ರೆಡ್ ಇದೆಯಲ್ಲ, ಸಿಲ್ಕ್ ಥ್ರೆಡ್ಡು ತುಂಬ ದಿನದ್ದು ಇತ್ತು ಅದು. ಆವಾಗ ಇನ್ನೂ ನಾನು ಈ ಮಷಿನ್ ತೊಗೊಂಡಿದ್ದಿಲ್ಲ. ಆವಾಗ ಅದು ಎಂಬ್ರಾಯ್ಡ್ರಿ ಆರಿ ಕ್ಲಾಸಲ್ಲಿ ಹ್ಯಾಂಡ್ ವರ್ಕ್ ಹಾಕಬೇಕಿದ್ರೆ ತೊಗೊಂಡು ಬಂದಿದ್ದೆ, ಕುಚ್ಚು ಕಟ್ಟೋಕ್ಕೂ ತೊಗೊಂಬಂದಿದ್ದೆ. ಅದೇ ದಾರ ಸ್ವಲ್ಪ ಉಳಿದಿತ್ತು, ವೇಸ್ಟ್ ಮಾಡೋದು ಯಾಕೆ ಅಂತ ಹಾಕಿದೆ. ನನಗೆ ಸ್ಟಾರ್ಟಿಂಗ್ ಗೊತ್ತಾಗಲೇ ಇಲ್ಲ ಅದು ನಾನು ಮಾಡಿರೋ ಪ್ರಾಬ್ಲಮ್ ಇದೆ ಅನ್ನೋದು. ಸಾರಿ ಫ್ರೆಂಡ್ಸ್, ಇದನ್ನು ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂದರೆ, ಫಸ್ಟ್ನೇ ಲೀಫ್ ಏನು ಹಾಕಿದ್ದೀವಿ ನಾವು ಅದೇ ಥರ 0 ಇಂದ 1 2 3 4 5 ಬಂದು 5 to 0 ಬರಬೇಕಾಗತ್ತೆ. ಇದನ್ನು ನಾನು ಹಾಕಿರುವಂಥದ್ದು. ಇದು ಒಂದು ಲೈನ್ ಹಾಕೋಷ್ಟೊತ್ತಿಗೆ ಹೆಚ್ಚು ಕಡಿಮೆ ಒಂದು ತುಂಬ ಕಟ್ಟಾಯಿತು. ಆಮೇಲೆ ನೋಡಿ, ಇದರಲ್ಲಂತೂ ಒಂದು 4-5 ದಾರನೇ ಚೇಂಜ್ ಮಾಡಿದೆ ನಾನು. ಅಷ್ಟು ಪದೇ ಪದೇ ಕಟ್ಟಾಗ್ತಾಯಿತ್ತು. ಕಟ್ಟಾಗೋದು ಅಂದರೆ ಅದು ಹೇಳೋಕ್ಕೆ ಆಗೋದು, ವಿಪರೀತ ಅಷ್ಟು ಕಟ್ಟಾಗ್ತಾಯಿತ್ತು. ಓಲ್ಡ್ ಸ್ಟಾಕ್ ಇತ್ತು ಅಂದರೂ ಕೂಡ ಫ್ರೆಂಡ್ಸ್ ನಿಮಗೆ ಖಂಡಿತವಾಗ್ಲೂ ಪದೇ ಪದೇ ದಾರ ಕಟ್ಟಾಗುತ್ತೆ. ಯಾಕೆಂದರೆ ಸಿಲ್ಕ್ ಥ್ರೆಡ್ಡು ಈಗ ನಾವು ಸ್ಟಿಚಿಂಗ್ ಏನು ಮಾಡ್ತೀವಿ ಆ ಥ್ರೆಡ್ಡಲ್ಲಾದರೆ ಅಷ್ಟೊಂದು ಈಗ 2-3 ವರ್ಷ ಇಟ್ಟರೂ ಅಷ್ಟೇನು ತೊಂದರೆ ಆಗಲ್ಲ ಅದು. ಈ ಸಿಲ್ಕ್ ಥ್ರೆಡ್ ಏನಿದೆ ಒಂದು ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ಆದಷ್ಟು ಜಾಸ್ತಿ ತೊಗೊಂಡು ಬಂದು ಇಟ್ಕೊಳಕ್ಕೆ ಹೋಗಬೇಡಿ. ಪದೇ ಪದೇ ಅದು ಯೂಸ್ ಆಗುವಾಗಿದ್ದರೆ ಅಷ್ಟೇ ತೊಗೊಂಡು ಬನ್ನಿ. ತೊಗೊಂಡು ಬಂದು ಒಂದು 4-5 ವರ್ಷ ಇಟ್ಬಿಟ್ಟು 1 ವರ್ಷ 2 ವರ್ಷ ಈ ಥರ ಎಲ್ಲ ಆಮೇಲೆ ಬಿಟ್ಟು ನೀವು ಯೂಸ್ ಮಾಡ್ತೀನಿ ಅಂತಂದರೆ ಇದೇ ಪ್ರಾಬ್ಲಮ್ಸೇ ಬರುತ್ತೆ ನಿಮಗೆ. ನೋಡಿ, ನಾನು ಆಲ್ರೆಡಿ ಒಂದು ನೀಡಲ್ ಎರಡೂ ಕೂಡ ನಾನು ಚೇಂಜ್ ಮಾಡಿದ್ದೀನಿ. ಹೊಸ ನೀಡಲ್ಲೇ ಯಾಕೆ ಈ ಥರ ಕಟ್ಟಾಗ್ತಾಯಿದೆ, ಯಾಕೆ ಈ ಥರ ಕಟ್ಟಾಗ್ತಾಯಿದೆ ಅಂತ ನೋಡಿದಾಗ ಅದು ಸಿಲ್ಕ್ ಥ್ರೆಡ್ ತುಂಬ ದಿನದ್ದಿತ್ತು, ಅದು ಸ್ವಲ್ಪ ಸ್ವಲ್ಪನೇ ಇತ್ತು, ವೇಸ್ಟ್ ಮಾಡೋದು ಬೇಡ ಅಂತ ನಾನು ಆದರೂ ಕೂಡ ಒಂದಷ್ಟು ದಾರಗಳನ್ನ ಚೇಂಜ್ ಮಾಡಿದೆ. ಎಷ್ಟು ಏನು ಮಾಡಿದ್ರು ಕೂಡ ಅದು ಅವಾಯ್ಡೇ ಆಗ್ತಾಯಿಲ್ಲ. ಆಮೇಲೆ ಇಲ್ಲಿ ಮಷಿನ್ ಹತ್ರ ಒಂದು ತೋರಿಸ್ತೀನಿ ನೋಡಿ. ಆ ಮಷಿನ್ ಹತ್ರ ನನಗೇನಾಯಿತು, ಅಲ್ಲಿ ತುಂಬಾ ಅಲ್ಲಿ ಒಂಥರ ಹಿಡ್ಕೊಳಂಗೆ ಆಗ್ತಾಯಿತ್ತು. ಅಲ್ಲಿ ಏನೋ ಒಂಥರ ಇದು ಫೆವಿಗ್ಲೂ ಅಂತ ಇರುತ್ತಲ್ಲ, ಗಮ್ಮು, ಫೆವಿಕ್ವಿಕ್, ಅದು ಏನೋ ಮಕ್ಕಳು ಇದು ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಟಚ್ಚಾಗಿ ಟಚ್ಚಾಗಿ ಅದಕ್ಕೂ ಕೂಡ ಒಂದು ಸ್ವಲ್ಪ ಚೆನ್ನಾಗಿರೋ ದಾರ ಹಾಕಿದ್ರೂ ಕೂಡ ಕಟ್ಟಾಗ್ತಾಯಿತ್ತು. ಇದರಲ್ಲಿ ನೋಡಿ 3 ಕಲರ್ ಹಾಕ್ಬಿಟ್ಟಿದ್ದೀನಿ ಆಲ್ಮೋಸ್ಟ್ ನಾನು. ಇದನ್ನು ಫ್ರೆಂಡ್ಸ್ ನೀವು ಸ್ಟಾರ್ಟಿಂಗಲ್ಲಿ 1 2 ಬಂದು ಆಮೇಲೆ 1ಗೆ ಬಂದರೆ ಈ ಡಿಸೈನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಆದಷ್ಟು ನೀವು ಡ್ರಾಯಿಂಗ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇದನ್ನು ಹಾಕಬೇಕಾದ್ರೆ ಹೇಳಿದ್ನಲ್ಲ ನಾನು 1 2 1 ಅಲ್ಲಿಂದ ಹಾಕಬೇಕಾಗತ್ತೆ. ಸ್ಟಾರ್ಟಿಂಗ್ ಏನು ಕರು ಬರುತ್ತೆ ಅಲ್ಲಿ ಮಾತ್ರ ನಮಗೆ 2 ಬಂದು ಆಮೇಲೆ 1ನಿಂದನೇ ಫುಲ್ ಎಂಡ್ ಆಗುತ್ತೆ ಇದು. ಈ ಥರ ಲೀಫ್ನೂ ಅಷ್ಟೇ ನೀವು ಆದಷ್ಟು ಮಾರ್ಕ್ ಮಾಡಿಕೊಂಡು ಹಾಕ್ಕೊಂಡ್ರಿ ಅಂದರೆ ನಿಮಗೆ ಅದು ಈಸಿಯಾಗಿ ಹಾಕೋದಕ್ಕೆ ಆಗುತ್ತೆ. ಇದಕ್ಕೂ ಅಷ್ಟೇ ತುಂಬಾ ಪ್ರಾಬ್ಲಮ್ಸ್ ಆಯಿತು. ಈ ವಿಡಿಯೋದಲ್ಲಿ ಹೇಳ್ತೀನಲ್ಲ ನಾನು, ಇದು ಹೆಚ್ಚು ಕಡಿಮೆ ಒಂದು ಹಾಫ್ ಆನ್ ಅವರಲ್ಲಿ ಶೂಟ್ ಮಾಡ್ಕೊಳ್ಳೋ ಅಂಥ ವಿಡಿಯೋನ ಮುಕ್ಕಾಲು ಅವರ್ ಆದ್ರೂ ಆಗ್ತಾನೆ ಇಲ್ಲ, ಯಾಕಂದರೆ ಅಷ್ಟು ಪ್ರಾಬ್ಲಮ್ ಆಗಿಬಿಡುತ್ತೆ ಇದು. ಇದಕ್ಕೆ ನೋಡಿ ನಾನು ಎಲ್ಲೂ ಇದರಲ್ಲಿ ಬ್ಯಾಲೆನ್ಸ್ ಮಾಡಿಲ್ಲ, ಸೀದಾ 1ನಿಂದನೇ ಬಂದು ಫುಲ್ ಲೀಫ್ ಎಂಡ್ ಹೋಗುತ್ತಲ್ಲ ಅಲ್ಲಿ ಮಾತ್ರ 0ಗೆ ಬಂದಿದ್ದೀನಿ. ಇದನ್ನು ಅಷ್ಟೇ ನೀವು ಇದೇ ಎಲ್ಲ ಥರ ಲೀಫ್ನೂ ಆದಷ್ಟು ಪ್ರಾಕ್ಟೀಸ್ನ ತುಂಬ ಮಾಡಬೇಕಾಗತ್ತೆ. ನೋಡಿ ಇದರಲ್ಲಿ ನಾನು 1ನೇ ನಂಬರಿಂದ ಹಾಕ್ತಾಯಿದ್ದೀನಿ. 1ನೇ ನಂಬರಿಂದ ಬಂದು ಲೀಫ್ ಎಂಡ್ ಆಗುತ್ತಲ್ಲ ಅಲ್ಲಿ ಮಾತ್ರ ನಾನು 0ಕ್ಕೆ ಬರ್ತಾಯಿದ್ದೀನಿ. 0ಕ್ಕೆ ಬಂದು ಆಮೇಲೆ ಅದೇ ಥರ ಸೇಮ್ 1, 1.5 ನಂಬರಿಂದ ಕೂಡ ನೀವು ಇದನ್ನು ಹಾಕ್ಬೋದು. ಈ ಲೀಫ್ನು ಅಷ್ಟೇ ಫ್ರೆಂಡ್ಸ್, ತುಂಬ ಡಿಸೈನ್ಗಳಲ್ಲಿ ನಮಗೆ ಯೂಸ್ ಆಗುತ್ತೆ. ಆದಷ್ಟು ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡೋದನ್ನು ಬಿಡಬೇಡಿ. ನೀವು ಎಷ್ಟೆಲ್ಲ ಪ್ರಾಕ್ಟೀಸ್ ಮಾಡ್ತೀರೋ ನೀವು ಅಷ್ಟು ಚೆನ್ನಾಗಿ ಬೇಗ ಕಲಿತೀರ. ನಮಗೆ ಇದು ಒಂದೇ ಅಂತಲ್ಲ, ಯಾವುದೇ ನಾನು ಈಗ ಮುಂದಕ್ಕೆ ಹೋಗ್ತಾ ಹೋಗ್ತಾ ನಿಮಗೆ ಕ್ಲಾಸಲ್ಲೆಲ್ಲ ತುಂಬಾ ಫ್ಲವರ್ಸು, ಲೀಫ್ ಅಂದರೆ ಈ ಥರ ಲೀಫಲ್ಲ, ದೊಡ್ಡ ದೊಡ್ಡ ಲೀಫ್ ಬರುತ್ತಲ್ಲ ಆ ಥರ ಲೀಫು, ನಂತರ ಒಂದೊಂದನ್ನೇ ಯಾವುದನ್ನು ಹಾಕ್ಕೊಂಡು ಯಾವ ರೀತಿ ಡಿಸೈನ್ನ ನಾವೇ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಕ್ಲಾಸುಗಳು ಬರುತ್ತೆ. ಖಂಡಿತ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಹಾಗೆಯೇ ನೀವು ಎಲ್ಲ ಕ್ಲಾಸ್ನೂ ನೋಡಬೇಕು ಅಂತಂದರೆ ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು. ನಾನು ಯಾವಾಗೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನೋಡಿ ಎಲ್ಲಿ ನಾನು ತೋರಿಸಿದ್ನಲ್ಲ ಅಲ್ಲೇ ಅದು ಪದೇ ಪದೇ ಹಿಡ್ಕೊಳ್ತಾ ಇತ್ತು, ಅದರಿಂದಾಗಿ ಕೂಡ ಒಂದು ಸ್ವಲ್ಪ ಥ್ರೆಡ್ ಕಟ್ಟಾಗ್ತಾ ಇತ್ತು. ಆಮೇಲೆ ನೀವು ಇದರಲ್ಲಿ ಇನ್ನೊಂದು ಏನಂದರೆ ಏನೇನು ಪ್ರಾಕ್ಟೀಸ್ ಮಾಡಿರ್ತೀರ ಬೇಕಿದ್ದರೆ ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು, ಇಲ್ಲಾಂದರೆ ಹಾಗೆ ಕೂಡ ನೀವು ಫೋಟೋ ತೆಗ್ದನ್ನ ಹಾಕ್ಬೋದು. ನೋಡಿ ನಾನು ಇದನ್ನು ಯಾವ ಥರ ಎಲ್ಲ ಹಾಕಿದ್ದೀನಿ ಅಂತ ಆದಷ್ಟು ಹೆಚ್ಚೆಚ್ಚಿಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.